ಬಾವ, ಅದೆಂತ ರಾಂಬಾವನ ಬಾಯಿಗೆ ಆ ನಮ್ನಿ ಕೋಲ್ ಬಡಿಗೆ ಕಟ್ಟಿಟ್ಟಿಗೆ ಬಂದಿಯಲ್ಲ ಮಾರಾಯ, ಎಂಥದದು? ಅದು ಎಂಥದ್ದು ಅಲ್ದ, ರಾಂಬಾವ ಎನ್ನ ಹತ್ರ ಬಂದ್ಕೊಂಡು, ಬಾವ ಹಲ್ಲಿನ ಡಾಕ್ಟ್ರ್ ಹತ್ರ ಹೋಗಿದ್ದಿ, ಆ, ಹಲ್ಲಿನ ಡಾಕ್ಟ್ರು ಎನ್ನ ಹಲ್ಲು ನೋಡ್ಕೊಂಡು ನಿಮ್ಮ ಹಲ್ಲು ಅಷ್ಟು ಹೋಗದೆ, ಎಂತ ಎಂತ ಅಷ್ಟು ಹಲ್ಲಿ ತುಂಬಕ ಅಂದರೆ ಒಂದು ಸಿಮೆಂಟ್ ಹಾಕ್ಬೇಕು ಅಂದರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಅಂದಳ. ಅಪ್ಪ ಎನ್ನ ಹತ್ರ ಬಂದ್ಕೊಂಡು, ಬಾವ ಅಷ್ಟೆಲ್ಲ ದುಡ್ಡು ಹ್ಯಾಂಗೆ ತಪ್ಪದ ಮಾರ್ರೆ, ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಆಗ್ತದೆ ಬರೀ ಹಲ್ಲಿಗೆ ಅಂತೇಳಿ ಅಂತ ಬೇಜಾರು ಮಾಡ್ಕೊಂಡ. ಕಡೆಗೆ ನಾನು ಹೇಳಿದೆ, ಒಂದು ಕೆಲಸ ಮಾಡು, ಹೆಂಗೊಂದು ಎರಡು ಸಾವಿರ ರೂಪಾಯಿ ಕೊಡು, ಆ ನಿನ್ನ ಹಲ್ಲಿಗೆ ಅಷ್ಟು ಕ್ಲೀನಾಗಿ ಸಿಮೆಂಟ್ ತುಂಬಿಕೊಡ್ತೀನಿ ಅಂದು. ಹಂಗಂತೇಳಿ ಡಾಕ್ಟ್ರ್ ಹೇಳಿದ್ದು ತಪ್ಪಲ್ಲ, ಎಂತಕ್ಕಂದ್ರೆ ಅವನ್ನ ಬಾಯಿ ಕಳಿಸಿ ನೋಡಿದ್ರೆ ಆ ದವಡೆ ಹಲ್ಲು ಪೂರ್ಣ ತೊಗರಿ ಬಾನೆ ಆದಂಗೆ ಆಗೋಯ್ದ. ಅದು ಡಾಕ್ಟ್ರಿಗೆ ಚೆಕ್ ಮಾಡಲು ಹೋದ್ರೆ ಒಂದೊಂದು ದಿವ್ಸ ಬೇಕು. ಕಡೆಗೆ ಆ ಎಂತ ಮಾಡಿದೆ, ಒಂದು ಕತ್ತ ಸೂಡು ತಗೊಂಡು ಒಂದಿಷ್ಟು ಶಿಂಗೆ ಪುಡಿ, ಅಟ್ಲಕಾಯಿ ಪುಡಿ ಎಲ್ಲ ಇತ್ತು, ತೆಗೆದು ಬಾಯಿ ಒಳಗೆ ಹಾಕಿದೆ. ಆ ಬ ಒಳಗೆ ಹೋಗದೆ ಹೋದಂಗೆ ಒಂದು ಗಿಡಕ್ಕೆ ಹಾಕೊಂಡಿದ್ವಿ ಗಂಟ್ಲ ಹತ್ರ. ಒಂದು ಕತ್ತ ಸೂಡು ತಗೊಂಡು ಆ ಹಲ್ಲು ಅಷ್ಟು ಕ್ಲೀನ್ ಮಾಡಿದೆ. ತೊಗರಿ ಬಾಣಿ ಕರಡೆ ಬಿಟ್ಟಂಗೆ ಆಗ್ತಾ ಆ ನಮೂನಿ ಆಗೋಯ್ತು, ಅಷ್ಟು ಹಲ್ಲು ಚೊಕ್ಕಾಗೋಯ್ದ. ಕಾಡಿಗೆ ತುಪ್ಪ ಬಂದು, ಕಾಡಿಗೆ ಮತ್ತೊಂದು ಸ್ವಲ್ಪ ನೀರಿಗೆ ಒಂದು ಸ್ವಲ್ಪ ಪಿನಾಯಿಲ್ ಹಾಕ್ಕೊಂಡು ಹಾಕಿ ಮುಕ್ಕಳು ಸೋಂದಿ, ಕ್ಲೀನಾಗಿ ಮುಕ್ಕಳಿಸಿ ತುಪ್ಪದ. ಒಂದು ಟಾಪಿ ಸಿಮೆಂಟ್ ತಗೊಂಡು ಆ, ಬ- ಇದು ಬಾಯಿ ಕಳೆ ಅಂದಿ, ಬಾಯಿ ಒಳಗೆ ಒಗದಿ, ಒಗದು ಸಣ್ಣ ಹಿಡಿದು ಕುಚ್ಚು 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 ಎಲ್ಲ ಮ್ಯಾಲೆ ಕೆಳಗೆ ಎಲ್ಲ ಸರಿ ಮಾಡಿ ಗಿಡದಿ ಕ್ಲೀನ್. ಒಂದು ಟಾಪಿ ಸಿಮೆಂಟ್ ಕರೆಕ್ಟ್ ಆತು. ಕಡೆಗೆ ಎಂತ ಮಾಡಿದೆ, ಆ ಒಳಗಿನ ಸಿಮೆಂಟ್ ಹೆಚ್ಚಿಗೆ ಸಿಮೆಂಟ್ ಎಲ್ಲ ಹೊರಗೆ ಹಾಕಿಕ್ಕೆ ಬಾಯಿಗೊಂದು ಬಡಿಗೆ ಕಟ್ಟಿಟ್ಟಿಗೆ ಬಂದಿದ್ದಿ. ಅಂದ್ರೆ ಬಾಯಿ ಮುಚ್ಚಿ ಆಗಲ್ಲ, ಒಂದು ಅರ್ಧ ತಾಸು ಇಟ್ಕೊಂಡು ಇಟ್ಟಿಗೆ ಬಂದಿದ್ದಿ. ಈ ನೀ ಆಗ್ಲೇ ಹೋಗಿದ್ದೆ, ಈಗ ಹೋಗಿ ಅದು ಇದು ಬಿಚ್ಚಿದಿ, ಬಿಚ್ಚೋ ತನಕ ಅರ್ಧ ಗಂಟೆ ಆತಲ್ಲ, ಆ ಸಿಮೆಂಟ್ ಒಳ್ಳೆ ಗಟ್ಟಿ ಆಯ್ತು, ತೊಂದ್ರೆ ಇಲ್ಲ. ಅಂದ್ರೆ ಈಗ ದಿವಸ ಅದು ನೀರು ಎಂಜಲು ತಾಕ್ ತಾಕಾಗಿ ಒಳ್ಳೆ ಕ್ಯೂರಿಂಗ್ ಆಗಿ ಗಟ್ಟು ಮುಟ್ಟಾಗ್ತು, ಒಳ್ಳೆ ಚಲೋ ಆಯ್ತು. ಈಗ ಅವನ ಅವ ಇನ್ನು ಜೀವಮಾನದಲ್ಲಿ ಇನ್ನು ಹಲ್ಲಿನ ಡಾಕ್ಟರ್ ಹತ್ರ ಹೋಗಬೇಡ, ಹಲ್ಲು ಭಾರಿ ಗಟ್ಟು ಮುಟ್ಟಾಯ್ತಾ, ಫಸ್ಟ್ ಕ್ಲಾಸು, ಏನ್ ತೊಂದ್ರೆ ಇಲ್ಲ, ಭಾರಿ ಖುಷಿಲಿದ್ದಾಳೆ. ಹಾ.